ಇಂದಿನ ತರಗತಿಯಲ್ಲಿ ಶ್ರೀ ರಾಮದಾಸರು ಬರೆದಿರುವ ಸಾಲವನ್ನು ಕೊಳುವಾಗ ಸಡಗರದ ಸಿರಿಯೋ ಎಂಬ ಕೀರ್ತನೆಗಳಿಗೆ ಸಂಬಂಧಪಟ್ಟಂತ ವಿಚಾರಗಳನ್ನ ನೋಡ್ತಾ ಹೋಗೋಣ. ಮೊದಲದಾಗಿ ಶ್ರೀ ರಾಮದಾಸರ ಪರಿಚಯವನ್ನ ನೋಡೋಣ. kannada ದ ಪ್ರಮುಖ ದಾಸಕೂಟದ ಕವಿ ಮತ್ತು ಹರಿದಾಸ ಸಂಪ್ರದಾಯದ ದಿಗ್ಗಜರಾಗಿದ್ದಾರೆ ಈ ರಾಮದಾಸರು. ಇವರ ಕಾಲವನ್ನ ನೋಡಿದ್ರೆ ಕ್ರಿಸ್ತ ಶಕ ಸಾವಿರದ ಆರುನೂರ ಎಂಟರಿಂದ ಸಾವಿರದ ಆರುನೂರ ಎಂಬತ್ತೆರಡರವರೆಗೆ ಇವರು ಜನಿಸಿ ಜೀವಿಸಿರ್ತಾರೆ. ಸೊ ಇವರ ಅಂಕಿತ ನಾಮ ಶ್ರೀರಾಮ ತಾರಕದಾಸ ಅನ್ನುವಂತಹದ್ದು. ಹಾಗೆ ಇವರು ಮೂಲತಃ ಶಿವಮೊಗ್ಗ ಜಿಲ್ಲೆಯ ತೀರ್ಥಹಳ್ಳಿಯಲ್ಲಿ ಜನಿಸ್ತಾರೆ. ಇವರ ಮೂಲ ಹೆಸರು ನಾರಾಯಣರಾವ್. ಗುರು ಇವರಿಗೆ ವ್ಯಾಸರಾಯರು. ಅವರ ಶಿಷ್ಯರಾಗಿ ಇವರು ಮಾರ್ಗದರ್ಶನವನ್ನ ಪಡೆದುಕೊಳ್ತಾರೆ. ವಿಜಯನಗರ ಸಾಮ್ರಾಜ್ಯದ ಕಾಲದಲ್ಲಿ ಇವರು ಜೀವಿಸಿರ್ತಾರೆ. ಹಾಗೆ ಇವರ ಕೊಡುಗೆಗಳು, ಶ್ರೀ ರಾಮದಾಸರು ತಮ್ಮ ಕೀರ್ತನೆಗಳ ಮೂಲಕ ಭಕ್ತಿ, ಸತ್ಯ, ನೈತಿಕ ಜೀವನದ ಮೌಲ್ಯಗಳನ್ನ ಸಾರ್ತಾ ಹೋಗಿದ್ದಾರೆ. ಇವರ ಕೃತಿಗಳು ಸರಳ ಭಾಷೆಯಲ್ಲಿ ಆಧ್ಯಾತ್ಮಿಕ ಸಂದೇಶವನ್ನು ಸಾಮಾನ್ಯ ಜನರಿಗೆ ಪರಿಣಾಮಕಾರಿಯಾಗಿ ತಲುಪಿಸುತ್ತವೆ ಅಂತಾನೆ ನಾವು ಹೇಳ್ತಾ ಹೋಗ್ಬೋದು. ಇಷ್ಟು ರಾಮದಾಸರ ಪರಿಚಯ. ಈಗ ನೇರವಾಗಿ ಅವರ ಪದ್ಯಕ್ಕೆ ಹೋಗ್ಬಿಡೋಣ. ಮೊದಲನೇ ಪದ್ಯವನ್ನ ನೋಡೋಣ. ಸಾಲವನ್ನು ಕೊಳ್ಳುವಾಗ ಸಡಗರದ ಸಿರಿಯು, ಸಾಲಿಗನು ಬಂದು ಕೇಳಲಾಗ ಅಡರಿ ತುರಿಯು. ಅಂದ್ರೆ ಇಲ್ಲಿ ಮನುಷ್ಯ ಸಾಲವನ್ನ ಪಡೆಯುವಾಗ ಬಹಳ ಸಡಗರದಿಂದ ಸಂಪತ್ತು ಬಂದಂತೆ ಬೀಗ್ತಾ ಹೋಗ್ತಾನೆ. ಡಬ್ಬುಗೈದಿದ್ದವನು ಒಡು ಎಬ್ಬಿಸಿ ಹಣ ತಂದು ಉಬ್ಬಿಬ್ಬಿ ಸತಿ ಮುಂದೆ ಹೆಬ್ಬುಲಿಯ ತೆರದಿ ಒಬ್ಬರಿಡೀ ಎಲ್ಲೆ ಇಲ್ಲೆನಗೆ ಎಂದ ಅಬ್ಬರಿಸುತ್ತೇಳುವನು. ತಬ್ಬಲು ದಣಿ ಬಂದು ಮಬ್ಬಿನೊಳ ಒದ್ದೊಡ್ಡ ಹಣ ತಂದ ದಿನ ಅವನ ಮನೆಯೊಳಗೆ ಅಬ್ಬಟ ವನಿತೆಯೊಳು ಎನ್ನುತಿಹನು ನನಗಾರು ಸರಿಯೇ. ಹಣ ಕೊಟ್ಟು ದಣಿ ಬಂದು ಮನೆ ಮುಂದೆ ಕುಳ್ಳಿರಲು ಎಣ ಇರುವ ಮನೆಗಿಂತ ಘನ ದುಃಖ ಕೇಳೋ. ಅಂದ್ರೆ ಅಲ್ಲಿ ಹಣ ತಂದ ದಿನದಲ್ಲಿ ಮನೆಯಲ್ಲಿ ಹಬ್ಬದ ವಾತಾವರಣ ಇರುತ್ತೆ. ಹೆಂಡತಿ ಮುಂದೆ ಅವನು ನನಗೆ ಯಾರ ಭಯನೂ ಇಲ್ಲ ಅಂತೇಳಿ ಹೆಬ್ಬುಲಿಯಂತೆ ಗರ್ಜಿಸ್ತಾ ಮೆರೀತಾ ಇರ್ತಾನೆ. ಆದರೆ ಅದೇ ಸಾಲಗಾರ ಹಣ ಕೇಳೋದಕ್ಕೆ ಮನೆ ಮುಂದೆ ಬಂದು ಕೂತ್ಕೊಂಡಾಗ ಅದು ಮನೆಯಲ್ಲಿ ಹೆಣ ಬಿದ್ದಿರುವ ದುಃಖಕ್ಕಿಂತಲೂ ದೊಡ್ಡ ದುಃಖಕ್ಕೆ ಕಾರಣ ಆಗ್ತಾ ಹೋಗುತ್ತೆ ಈ ಸಾಲದ ಹಣ ಅನ್ನುವಂಥದ್ದು. ಅದನ್ನ ಈ ಮೊದಲನೇ ಪ್ಯಾರ ನಮ್ಗೆ ತಿಳಿಸ್ತಾ ಹೋಗುತ್ತೆ ವಿದ್ಯಾರ್ಥಿಗಳೇ. ಅಂದ್ರೆ ಸಾಲ ಮಾಡೋದು ತುಂಬಾ ಕಷ್ಟ, ತುಂಬಾ ತೊಂದರೆಗೆ ಸಿಲುಕೊಂಡಂತೆ ಅಂತೇಳಿ ಹೇಳ್ತಾ ಇದ್ದಾರೆ. ಎರಡನೇ ಪ್ಯಾರ, ಕಡು ಹಿಗ್ಗಿನಿಂದ ವಸನ ಒಡವೆ ಉದ್ದರಿ ತಂದು ತೊಡುವಾಗ ನೋಡ ನೋಡವನ ಬಡಿವಾರ ಬಿಂಕ, ಕೊಡುವ ವಾಯಿದೆ ಕಳೆದು ಬಡಿಗೆಯ ಬಡಿಗೆಯು ಬರಲಾಗ ಮಡದಿ ಸತ್ತವನಂತೆ ಇಡುವ ತಲೆಬುವಿಗೆ.
ಅಂದ್ರೆ ಇಲ್ಲಿ ಸಾಲಕ್ಕೆ ಬಟ್ಟೆ ಮತ್ತು ಒಡವೆಗಳನ್ನ ತಂದಾಗ ಅವುಗಳನ್ನ ಧರಿಸಿ ಕಡು ಹಿಗ್ಗಿನಿಂದ ಹೆಚ್ಚಿನ ಸಂತೋಷದಿಂದ ತನ್ನ ದೊಡ್ಡಸ್ತಿಕೆಯನ್ನ ತೋರಿಸ್ತಾ ಬೀಗ್ತಾನೆ. ಆದ್ರೆ ಹಣ ತೀರಿಸುವಂತ ಗಡುವು, ವಾಯಿದೆ, ಸಮಯ ಬಂದಾಗ, ಮೀರಿದಾಗ, ಸಾಲಗಾರರು ಮನೆಗೆ ಬಂದಾಗ ಆತ ತನ್ನ ಮಡದಿ ಸತ್ತಂತೆ ಸತ್ತವನಂತೆ ತಲೆಯನ್ನ ನೆಲಕ್ಕೆ ತಗ್ಗಿಸಿ ದೈನ್ಯನಾಗಿ ನಿಂತ್ಕೊಳ್ತಾನೆ ಅಂತೇಳಿ ಈ ಒಂದು ಪ್ಯಾರದಲ್ಲಿ ಹೇಳಿದ್ದಾರೆ ವಿದ್ಯಾರ್ಥಿಗಳೇ. ಇದಾದ್ಮೇಲೆ ಅಕ್ಕಿ ಬೇಳೆ ಬೆಲ್ಲ ತಂದು ಅಕ್ಕರದಿಂ ಸತಿಸುತರಿ ಗಿಕ್ಕುವಾಗ ನೋಡವನ ವಕ್ಕರಂಗಳನ್ನು ಮಕ್ಕ ಮಾರಿ ಅಂದದಿ ಪಿಕ್ಕುವಾಗ ಕೊಟ್ಟವರು ಸಿಕ್ಕದೇ ತಿರುಗುವನು ಬಿಕ್ಕೆ ಬೇಡೆಣುತ. ಅಂದ್ರೆ ಅಕ್ಕಿ ಬೇಳೆ ಬೆಲ್ಲದಂತಹ ಆಹಾರ ಪದಾರ್ಥಗಳನ್ನ ಸಾಲಕ್ಕೆ ತಂದು ಅಕ್ಕರೆಯಿಂದ ಹೆಂಡತಿ ಮಕ್ಕಳಿಗೆ ಸಾಕುವಾಗ ಅವನ ಸಂತೋಷ ಮರೆತ ಅಧಿಕವಾಗಿರುತ್ತದೆ ಮೆರೆತ. ಆದರೆ ಸಾಲ ಕೊಟ್ಟವರು ತಮ್ಮ ಹಣ ಮಕ್ಕಮಾರಿಯಂತೆ ಬಂದು ಒತ್ತಾಯದಿಂದ ಕೇಳಿದಾಗ ಆ ಹಣವನ್ನ ಕೊಡಲು ಸಿಗದೆ ಕೊನೆಗೆ ಅವನು ಭಿಕ್ಷೆ ಬೇಡುವವರಂತೆ ಅಲೆದಾಡುವ ಸ್ಥಿತಿಗೆ ತಲುಪ್ತಾ ಹೋಗ್ತಾನೆ ಎನ್ನುವಂತ ಮಾತನ್ನ ಇಲ್ಲಿ ಹೇಳ್ತಾ ಇದ್ದಾರೆ. ಇದಾದ್ಮೇಲೆ ಮನೆ ಮುರಿದು ಹೋಗಲಿ ವನಿತೆಯರು ಜರಿಯಲಿ ಎನಗೆಡರು ಬಂದೊದಗಿ ಎನ್ನ ಸಿಗದಿರಲಿ ಘನಮಹಿಮ ಶ್ರೀರಾಮ ಮಣೆದು ಬೇಡುವೆ ನಿನಗೆ ಋಣವ ಬಾಳುವೆ ಬೇಡ ಜನುಮ ಜನುಮಗಳ. ಅಂದ್ರೆ ಸಾಲದ ಬಾಧೆಯಿಂದ ರೋಸಿ ಹೋದ ಮನುಷ್ಯನು ಕೊನೆಯಲ್ಲಿ ದೇವರಿಗೆ ಶ್ರೀರಾಮನಿಗೆ ಮಣಿದು ಕಣ್ಣೀರಿಂದ ಬೇಡ್ಕೊಳ್ತಾನೆ. ತನ್ನ ಮನೆ ಮುರಿದು ಹೋಗಲಿ, ಹೆಂಡತಿಯ ನಿಂದಿಸಲಿ, ಅನ್ನ ಸಿಗದಿರಲಿ, ಆದ್ರೆ ಓ ದೇವರೇ ನನಗೆ ಬೇರೆ ಯಾವುದೇ ಕಷ್ಟ ಕೊಟ್ಟರೆ ಸರಿ, ಆದರೆ ಯಾವ ಜನ್ಮದಲ್ಲಿಯೂ ನಾನು ಸಾಲದ ಬಾಳನ್ನ ಬಾಳದಿರಲಿ ಅಂತೇಳಿ ಶ್ರೀರಾಮನ ಮುಂದೆ ಬೇಡ್ಕೊಳ್ತಾನೆ. ಈ ಪದ್ಯವು ಸಾಲದ ಸುಖ ಕೇವಲ ತಾತ್ಕಾಲಿಕ, ಆದರೆ ಅದರ ದುಃಖ ತೀಕ್ಷ್ಣ ಮತ್ತು ಶಾಶ್ವತ ಅನ್ನುವಂತಹ ಒಂದು ಜೀವನ ಪಾಠವನ್ನ ಈ ಒಂದು ಪದ್ಯ ನಮ್ಗೆ ಬಹಳ ಸುಂದರವಾಗಿ ತಿಳಿಸ್ತಾ ಹೋಗುತ್ತೆ ವಿದ್ಯಾರ್ಥಿಗಳೇ. ಇಷ್ಟು ನಿಮ್ಮ ಈ ಒಂದು ಆ, ಏನು ಸಾಲವನ್ನು ಕೊಳುವಾಗ ಸಡಗರದ ಸಿರಿಯೋ ಪದ್ಯದ ಸಾರಾಂಶ. ಈಗ ಪ್ರಶ್ನೆಗಳನ್ನ ನೋಡೋಣ. ಮೊದಲನೇ ಪ್ರಶ್ನೆ, ಸಾಲದ ಆಸೆಯು ವ್ಯಕ್ತಿಯ ಜೀವನದ ಮೇಲೆ ಉಂಟು ಮಾಡುವ ದುಃಖ ಎಂತಹದ್ದು? ಅದಕ್ಕೆ ಉತ್ತರವನ್ನ ನಾವಿಲ್ಲಿ ಕೊಟ್ಟಿದ್ದೇವೆ. ಸೊ ಇದಾದ್ಮೇಲೆ ಎರಡನೇ ಪ್ರಶ್ನೆ, ಸಾಲದಿಂದ ಉಂಟಾಗುವ ಸಾಮಾಜಿಕ ಕೀಳರಿಮೆ ಹೇಗಿರುತ್ತೆ ಅಂತೇಳಿ ಪ್ರಶ್ನೆ ಇದೆ. ಅದಕ್ಕೂ ಕೂಡ ನಾವು ಅಲ್ಲಿ ಸೂಕ್ತವಾದ ಉತ್ತರವನ್ನು ಕೊಟ್ಟಿದ್ದೇವೆ. ಇನ್ನು ಮೂರನೇ ಪ್ರಶ್ನೆ, ಸಾಲಗಾರನ ಮನಸ್ಥಿತಿ ಹೇಗೆ ಇರುತ್ತದೆ? ಅದಕ್ಕೂ ಕೂಡ ನಾವು ಅಲ್ಲಿ ಸೂಕ್ತವಾದ ಉತ್ತರವನ್ನ ಕೊಟ್ಟಿದ್ದೇವೆ, ನೀವು ನೋಡ್ಕೊಳ್ಳಿ. ಸೊ ಇದಾದ ನಂತರದಲ್ಲಿ ಹತ್ತು ಅಂಕದ ಪ್ರಶ್ನೆ, ವಾಸೆಯಿಂದ ಪ್ರೇರಿತವಾದ ಸಾಲವು ಜೀವನದ ಮೇಲೆ ತರುವ ದುಃಖ ಅವಮಾನಗಳನ್ನು ಉದಾಹರಣೆಗಳೊಂದಿಗೆ ವಿಶ್ಲೇಷಿಸಿ ಅಂತಿದೆ. ಅದಕ್ಕೂ ಕೂಡ ನಾವು ಅಲ್ಲಿ ಉತ್ತರವನ್ನ ಕೊಟ್ಟಿದ್ದೇವೆ. ದಯಮಾಡಿ ಪಾಯಿಂಟ್ ಪಾಯಿಂಟ್ ವೈಸ್ ಕೊಟ್ಟಿದ್ದೇವೆ, ಅದನ್ನ ನೋಡಿಕೊಂಡು ಉತ್ತರವನ್ನ ಬರ್ಕೊಳ್ಳಿ. ಇಷ್ಟ ನಿಮ್ಮ ಒಂದು ಈ ಒಂದು ಪದ್ಯಕ್ಕೆ ಸಂಬಂಧಪಟ್ಟಂತ ವಿಚಾರ. ದಯವಿಟ್ಟು ಆ, ಈ ಒಂದು ಸಾಲವನ್ನು ಕೊಡುವಾಗ ಸಡಗರದ ಸಿರಿಯೋ ಶ್ರೀರಾಮದಾಸರ ಪದ್ಯ ನಿಮ್ಗೆ ಇಷ್ಟ ಆಗಿದ್ರೆ ನಮ್ಮ firstbutton ಯೂಟ್ಯೂಬ್ ಚಾನಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇಂಥದ್ದೇ ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ.